Welcome to G seven friends. ನಾನು ಇವತ್ತು ಸಣ್ಣ ಇನ್ಫಾರ್ಮೇಷನ್ ಹೇಳೋಣ ನಿಮಗೆ ಚಿನ್ನದ ಬಗ್ಗೆ ಅಂತೇಳಿ ವಿಡಿಯೋ ಮಾಡ್ತೀನಿ. ಏನಂದರೆ ಚಿನ್ನ ಸಿಗ್ತಿಲ್ಲ ಈಗ ಸದ್ಯಕ್ಕೆ ಸದ್ಯಕ್ಕೆ ಅಷ್ಟೇ. ಚಿನ್ನ ಅಂದರೆ ಭೂಮಿಯಲ್ಲಿ ಸಿಗದೆ ಏನಿಲ್ಲ, ಮಾರ್ಕೆಟ್ ನಡೀತಿಲ್ಲ ಅಂತ ಅಷ್ಟೇ. ಏನಂದರೆ ಅದು ಏನಾಗಿದೆ ರೀಸನ್ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ ಸರಿಯಾಗಿ ಗೊತ್ತಿಲ್ಲ ಸರಿಯಾಗಿ ಗೊತ್ತಿಲ್ಲದೆ ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಡಿ. ನನಗೆ ಗೊತ್ತಿರೋದು ನಾನು ಹೇಳ್ತಿದ್ದೀನಿ. ಅಂದರೆ ಒಂದು ದಿನಕ್ಕೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ಥರ ಒಂದು ಗ್ರಾಮ್ ಮೇಲೆ ರೈಸ್ ಆಗ್ತಿರೋದ್ರಿಂದ ವ್ಯಾಪಾರ ಮಾಡೋರಿಗೆಲ್ಲ ತುಂಬ ಕಷ್ಟ ಆಗ್ತಿದೆ. ವ್ಯಾಪಾರ ಅಂದರೆ ಚಿನ್ನದ ವ್ಯಾಪಾರ ಮಾಡೋರು ಅಂದರೆ ಜ್ಯುವೆಲ್ರಿ ಶಾಪ್ ಇರೋರಿಗೆ ಅವ್ರಿಗೇನು ತೊಂದರೆ ಇರಲ್ಲ. ಏನಾಗುತ್ತೆ ಅಂದರೆ ಜ್ಯುವೆಲ್ರಿ ಶಾಪ್ ಇರೋರಿಗೆ ಆಲ್ರೆಡಿ ಅವರು ಜ್ಯುವೆಲ್ರಿ ಮಾಡಿಸ್ಬಿಟ್ಟಿರ್ತಾರೆ. ಅವ್ರ ಅಂಗಡಿಗಳಲ್ಲಿ ನೆಕ್ಲೆಸ್ ಆಗಿರ್ಬೋದು, ವಾಲೆ ಏನಾಗಿರ್ಬೋದು, ಬ್ರೇಸ್ಲೆಟ್ ಏನಾದರೂ ಆಗಿರ್ಬೋದು, ಅವರಲ್ಲಿ ಸ್ಟಾಕ್ ಇರೋ ಅಂಥವ್ರಿಗೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಆಲ್ರೆಡಿ ಅವ್ರ ಹತ್ರ ಜ್ಯುವೆಲ್ರಿ ಇರುತ್ತೆ. ಕಸ್ಟಮರ್ ಬಂದಾಗ ಈ ಥರ ಇದೆ ಅಂತೇಳಿ ಆರ್ಡ್ರ್ ಕೊಟ್ಟು ಆರ್ಡ್ರ್ ತಗೊಂಡಿರೋದಾಗಿರ್ಬೋದು. ಒಂದು ವೇಳೆ ರೆಡಿ ಇರೋ ಐಟಮ್ ಮಾರೋಂಥವ್ರಿಗೆ ಏನೂ ತೊಂದರೆ ಇಲ್ಲ. ಆದರೆ ಆಗ್ತಾನೆ ಆರ್ಡ್ರ್ ತಗೊಂಡು ಮಾಡಿಸ್ಕೊಡೋ ನನ್ನಂಥ ವ್ಯಾಪಾರ, ನನ್ನಂಥ ಕೆಲಸಗಾರ ಆಗಿರ್ಬೋದು, ನನ್ನಂಥ ವ್ಯಾಪಾರಸ್ಥರು ತುಂಬ ಜನ ಇರ್ತಾರೆ. ಏನಂದರೆ ಇವಾಗ ಬಂದಿದ್ದು ಆರ್ಡ್ರ್ ತಗೊಳ್ತಾರೆ, ಒಂದು ವಾರ ಹತ್ತು ದಿನ ಟೈಮ್ ತೊಗೊಂಡು ಮಾಡಿಸ್ಕೊಡೋ ಅಂಥವ್ರಿಗೆ ತುಂಬ ರಿಸ್ಕ್ ಆಗಿದೆ ಈ ತಿಂಗಳೆಲ್ಲ. ಈ ತಿಂಗಳಲ್ಲಿ ಏನಾಗಿದೆ ಅಂದರೆ ಬರ್ತಾ ಬರ್ತಾ ಐದು ಸಾವಿರದ ಎಂಟುನೂರು ಒಂಬೈನೂರು ಇದ್ದಾಗಿಂದ ನೋಡ್ತಾ ಇದ್ದೀನಿ ನಾನು. ದಿನೇ ದಿನೇ ದಿನಕ್ಕೆ ಒಂದು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಈ ಥರ ರೈಸ್ ಆಗ್ತಿತ್ತು. ಇವಾಗ ಸಡನ್ ಆಗಿ ದಿನಕ್ಕೆ ನೂರು ರೂಪಾಯಿ, ಇನ್ನೂರು ರೂಪಾಯಿ ಈ ಥರ ರೈಸ್ ಆಗೋಗ್ತಿದೆ. ಇವಾಗ ಆರ್ಡ್ರ್ ತೊಗೊಂಡಿರ್ತೀವಿ, ಬುಕ್ ಮಾಡಿರ್ತೀವಿ ಒಂದಿಷ್ಟು ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಮಾರನೇ ದಿನ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಚಿನ್ನ ತಗೊಳ್ಳೋಣ ಅಷ್ಟೊತ್ತಿಗೆ ಮತ್ತೆ ಒಂದು ನೂರು ರೂಪಾಯಿ ರೈಸ್ ಆಗೋಗಿರುತ್ತೆ. ಇವಾಗ ಏನಾಗುತ್ತೆ, ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದು ಗ್ರಾಮು ನಾನು ಬುಕ್ ಮಾಡಿರ್ತೀನಿ, ಆರ್ಡ್ರ್ ಮಾಡಿರ್ತೀನಿ ಅಂದ್ಕೊಳ್ಳಿ. ಆರ್ಡ್ರ್ ಮಾಡಿದ್ರೆ ಇವತ್ತು ಆರು ಸಾವಿರದ ನೂರು ಇನ್ನೂರ ಇತ್ತು, ಇನ್ನೂರು ಇಟ್ಕೊಳ್ಳಿ, ಆರು ಸಾವಿರದ ಇನ್ನೂರು ಇತ್ತು ಅಂತ ಅಂದ್ಕೊಳ್ಳಿ. ನಾನು ಸರಿ ಅಂತ ನನಗೊಂದು ಒಂದು ಒಂದು ಗ್ರಾಮ್ ಲೆಕ್ಕನೇ ಹೇಳ್ತೀನಿ, ಒಂದು ಗ್ರಾಮ್ ಬುಕ್ ಮಾಡಿರ್ತೀನಿ ಅಂದ್ಕೊಳ್ಳಿ. ಒಂದು ಗ್ರಾಮ್ ಬುಕ್ ಮಾಡಿದ್ರೆ ಆರು ಸಾವಿರದ ನೂರು ಲೆಕ್ಕದಲ್ಲಿ ಬುಕ್ ಮಾಡಿದ್ರೆ ಅವನು ನಾನು ದುಡ್ಡು ಕೊಟ್ಬಿಟ್ಟು ಅವ್ನು ತಗೊಳ್ಳೋ ಅಷ್ಟರಲ್ಲಿ ಮತ್ತೆ ಒಂದು ನೂರು ರೂಪಾಯಿ ರೈಸ್ ಆಗಿರುತ್ತೆ, ಇಲ್ಲ ಐವತ್ತು ರೂಪಾಯಿ ರೈಸ್ ಆಗುತ್ತೆ. ಅವಾಗ ಕೊಡೋನು ಏನಾಗುತ್ತೆ, ಅಯ್ಯೋ ಈಗ ಬುಕ್ ಮಾಡದೇ ಇದ್ದರೆ ಚೆನ್ನಾಗಿರೋದು, ಇವಾಗ ನಾನು ಹಂಗೆ ಮಾರಿದರೆ ನನಗೆ ಒಂದು ನೂರೈವತ್ತು ರೂಪಾಯಿ ಬರ್ತಿತ್ತು, ಇಲ್ಲ ಇನ್ನೂರು ರೂಪಾಯಿ ಬರ್ತಿತ್ತು, ಈ ಥರ ಯೋಚನೆ ಮಾಡ್ತಾರೆ. ಈ ಥರ ಒಂದು ಲೆವೆಲ್ ಬಿಸ್ನೆಸ್ ನಡೆಯೋಕೆ ಪರವಾಗಿಲ್ಲ. ಅದೇ ಥರ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಈ ಥರ ಬುಕ್ ಮಾಡಿ ತಗೊಳ್ಳೋಕೆ ಏನಾಗುತ್ತೆ ಅಂದರೆ ಒಂದು ಗ್ರಾಮ್ಗೆ ನೂರು ರೂಪಾಯಿ ಐವತ್ತು ರೂಪಾಯಿ ಡಿಫ್ರೆನ್ಸ್ ಆದರೆ ತುಂಬ ಅಮೌಂಟ್ ತುಂಬ ಡಿಫ್ರೆನ್ಸ್ ಆಗೋಗುತ್ತೆ. ಆ ಥರನೇ ಆಗ್ತಿರೋದು ಈಗ. ಹೆಂಗೆ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಎಲ್ಲಿಂದ ಇದು ಬೇರೆಯವ್ರಿಗೆ ಕೆಲಸ ಮಾಡೋರಿಗೆ ಇಲ್ಲ ಅಂಗಡಿಯವ್ರಿಗೆ ಅರ್ಥ ಆಗುತ್ತೆ, ಕಸ್ಟಮರ್ಗೆ ಹೇಳಬೇಕು ಈ ವಿಷಯ ಅಂತ ಹೇಳಿದ್ರೆ ನಾನು ಎಲ್ಲಿಂದ ಶುರು ಮಾಡಿ ಎಲ್ಲಿ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಕ್ಲಾರಿಟಿ ಇದ್ದೀನಿ. ಏನಾಗ್ತಿದೆ ಅಂದರೆ ಈ ಬುಕ್ಕಿಂಗ್ ಮಾಡೋಕ್ಕೆ ಕೂಡ ಚಿನ್ನ ಬುಕ್ಕಿಂಗ್ ತಗೊಳ್ತಿಲ್ಲ ಯಾರೂ. ಇವಾಗ ನಮ್ಗೆ ಒಂದು ನೂರು ಗ್ರಾಮ್ ಚಿನ್ನ ಬೇಕು ಅಂತೇಳಿ ಬುಕ್ ಮಾಡೋಣ ಅಂತೇಳಿ ನಾವು ಅಡ್ವಾನ್ಸ್ ಎಲ್ಲ ಪೇ ಮಾಡಿಬಿಡ್ತೀವಿ, ಫುಲ್ ಅಮೌಂಟೇ ಕೊಡ್ತೀವಿ, ನಮ್ಗೆ ಚಿನ್ನ ಕೊಡಿ ಅಂದ್ರೆ ಕೂಡ ಮಾರ್ಕೆಟಲ್ಲಿ ಚಿನ್ನ ಕೊಡ್ತಿಲ್ಲ. ಯಾಕೆ ಕೊಡ್ತಿಲ್ಲ ಅಂತಂದರೆ ಇವತ್ತು ಒಂದು ರೇಟ್ಗೆ ಬುಕ್ಕಿಂಗ್ ಮಾಡ್ಕೊತಾರೆ, ನಿಮ್ಮ ನಮ್ಗೆ ಕೊಡೋಷ್ಟರಿಗೆ ಒಂದು ದಿನ ಟೈಮ್ ಆಗುತ್ತೆ. ಒಂದು ದಿನದೊಳಗಡೆ ಮತ್ತೆ ನೂರು ನೂರೈವತ್ತು ರೂಪಾಯಿ ರೈಸ್ ಆಗೋಗ್ತಿದೆ. ಈ ಥರ ರೇಟ್ ರೈಸ್ ಆಗ್ತಾ ಇರೋದನ್ನ ಏನಾಗ್ತಿದೆ ಅಂದರೆ ಬುಕ್ಕಿಂಗ್ ಫುಲ್ ಫುಲ್ ನಿಲ್ಲಿಸ್ಬಿಟ್ಟಿದ್ದಾರೆ. ಬುಕ್ಕಿಂಗ್ ಯಾರು ಕೂಡ ಗೋಲ್ಡ್ ಬುಕ್ಕಿಂಗ್ ಮಾಡ್ಕೊಳ್ತಿಲ್ಲ. ಅಂದರೆ ಆರ್ ಟಿ ಜಿ ಎಸ್ ಮಾಡ್ಬೋದು. ಅಂದರೆ ಬ್ಯಾಂಕಿಂದ ದುಡ್ಡು ಕಟ್ಬಿಟ್ಟು ನಾವು ಕರೆಕ್ಟಾಗಿ ಜಿ ಎಸ್ ಟಿ ಬಿಲ್ಲು ಎಲ್ಲ ಕಟ್ಟೋರಿಗೆ ಅವ್ರಿಗೆ ಸರೋಗುತ್ತೆ. ನಮ್ಮಂಥ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡೋರ್ಗೆ ಮಾತ್ರ ತುಂಬ ಕಷ್ಟ ಆಗ್ತದೆ. ಏನಂದರೆ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ತೊಗೊಳ್ಳೋರು ನಾವು ಜಿ ಎಸ್ ಟಿ ಕಟ್ಟಿರಲ್ಲ, ನಮ್ಗೆ ಜಿ ಎಸ್ ಟಿ ಬೇಕಾಗಿಲ್ಲ, ಯಾಕೆ ನಮ್ಮ ಕೆಲ್ಸಕ್ಕೆ ಬೇಕಾಗಿರುತ್ತೆ ಚಿನ್ನನ. ಇವಾಗ ಒಂದು ಹಾರ ಆರ್ಡ್ರ್ ಬಂದಿದೆ, ಹಾರ ಆರ್ಡ್ರ್ ಬಂದಿದೆ ಅಂತಂದರೆ ಇದಕ್ಕೆ ಚಿನ್ನ ಕೊಡಬೇಕು, ನಾನು ಕೆಲಸಗಾರ ಚಿನ್ನ ಕೊಟ್ಬಿಟ್ಟು ಮಾಡಿಸ್ಬೇಕಾಗಿತ್ತು. ಈ ಥರ ನಾನು ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ತಗೊಳ್ಳೋನು ಯಾವಾಗಲೂ. ನಾನು ಮಾಮೂಲಿಯಾಗಿ ಒಂದು ನನಗೆ ಇವಾಗ ಸಡನ್ನಾಗಿ ಹದಿನೈದು ದಿನದಿಂದ ರೇಟುಗಳು ಜಾಸ್ತಿ ಆಗ್ತಿದೆ, ಸರಿ ನೋಡೋಣ ಕಡಿಮೆ ಆಗುತ್ತೆ ಅಂತ ನೋಡಿ ನೋಡಿ ಕೊನೆಗೆ ಇವಾಗ ನನಗೆ ಎಂಬತ್ತು ಗ್ರಾಮ್ ಚಿನ್ನ ಬೇಕಾಗುತ್ತೆ. ಎಂಬತ್ತು ಗ್ರಾಮ್ ಚಿನ್ನ ಬೇಕಂದರೆ ನನಗೆ ಬೆಂಗಳೂರಲ್ಲಿ ಹೋದ್ರೂ ಕೂಡ ಸಿಗ್ತಿಲ್ಲ. ಬೆಂಗಳೂರು ಎಲ್ಲಿ ಕೇಳಿದ್ರು ಕೂಡ ಇಲ್ಲ, ಚಿನ್ನ ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಾರೆ. ಸ್ಟಾಕ್ ಇಲ್ಲ ಅಂತಂದ್ರೆ ಏನಾಗುತ್ತೆ, ಇರೋದನ್ನೇ ಎಲ್ಲ ವ್ಯಾಪಾರ ಮಾಡಿಬಿಟ್ಟಿರ್ತಾರೆ. ಮತ್ತೆ ಅವ್ರು ತಗೋಬೇಕಂದ್ರೆ ಅವ್ರಿಗೆ ಬುಕ್ಕಿಂಗ್ ಇಲ್ಲ, ಅವ್ರಿಗೂ ಸಿಗ್ತಿಲ್ಲ. ವ್ಯಾಪಾರ ಮಾಡೋರ್ಗು ಹೋಲ್ಸೇಲ್ ಅವ್ರು ಕೂಡ ಚಿನ್ನ ಸಿಗ್ತಿಲ್ಲ. ಹಂಗಾಗಿ ಏನಾಗ್ತಿದೆ ಅಂದರೆ ತುಂಬ ಕಷ್ಟ ಆಗ್ತಿದೆ. ಈ ಒಂದು ಹದಿನೈದು ಇಪ್ಪತ್ತು ದಿನ ಎಲೆಕ್ಷನ್ ಮುಗಿಯೋವರೆಗೂ ಮತ್ತು ಹತ್ತಿರದಲ್ಲಿ ಅಕ್ಷಯ ತಿಥಿ ಬರ್ತಿರೋದ್ರಿಂದ ಏನಾಗ್ತಿದೆ ಅಂದರೆ ರೇಟ್ಗಳು ಕಡಿಮೆ ಆಗೋ ಚಾನ್ಸ್ ಇಲ್ಲ. ಅದೊಂದು ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಇನ್ನೊಂದೇನೆಂದರೆ ರೇಟ್ ಕೂಡ ಡೌನ್ ಆಗಲ್ಲ ನಮ್ಮ ಇದರಲ್ಲಿ ಬಿಸ್ನೆಸ್ ಮಾಡೋದ್ರಲ್ಲಿ ಇದು ಆಗ್ತಿದೆ. ಇವಾಗ ಏನಾಗ್ತಿದೆ ಅಂದರೆ ಸದ್ಯಕ್ಕೆ ದುಡ್ಡು ಕೊಟ್ಟರು ಕೊಡೋಣ ಅಂದ್ರೂ ಕೂಡ ಚಿನ್ನ ಸಿಗ್ತಿಲ್ಲ. ಇಷ್ಟು ರೇಟ್ ಆಗಿದೆ, ಏಳು ಸಾವಿರದ ಇನ್ನೂರ ಹತ್ತು ರೂಪಾಯಿಗೆ ರೇಟ್ ಇದ್ರೂ ಕೂಡ ಏಳು ಸಾವಿರದ ಮುನ್ನೂರು ಕೊಡ್ತೀವಿ ಕೊಡಿ ಅಂದ್ರೂ ಕೊಡ್ತಿಲ್ಲ, ಏಳು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅಂದ್ರೂ ಕೂಡ ಚಿನ್ನ ಕೊಡ್ತಿಲ್ಲ. ಅಷ್ಟು ಡಿಮ್ಯಾಂಡ್ ಆಗೋಗಿದೆ ಚಿನ್ನಕ್ಕೆ. ತುಂಬ ಕಷ್ಟ ಆಗ್ತಿದೆ, ಚಿನ್ನ ಸಿಗ್ತಿಲ್ಲ ಇವಾಗ ಸದ್ಯಕ್ಕೆ ಮಾರ್ಕೆಟಲ್ಲಿ. ಇದು ಮಾರ್ಕೆಟಲ್ಲಿ ಸಿಗ್ತಿಲ್ಲ ಅಷ್ಟೇ, ಮಾಮೂಲಿ ಭೂಮಿಯಲ್ಲಿ ಸಿಗದೇ ಇರುವಂಥ ಚಿನ್ನ ಏನಲ್ಲ, ಭೂಮಿಯಲ್ಲಿ ಚಿನ್ನ ಸಿಗ್ತಿದೆ, ಎಷ್ಟು ಬೇಕಾದ್ರೂ ಸಿಗುತ್ತೆ, ಅದು ಬೇರೆ ವಿಷಯ. ಆದರೆ ಈಗ ಸದ್ಯಕ್ಕೆ ಮಾರ್ಕೆಟಲ್ಲಿ ಚಿನ್ನ ಸಿಗ್ತಿಲ್ಲ. ಒಂದು ಎಲ್ಲರೂ ಒಂದು ಹದಿನೈದು ದಿನ ಇಪ್ಪತ್ತು ದಿನ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಸಡನ್ನಾಗಿ ರೇಟು ರೈಸ್ ಆಗ್ತಿರೋದ್ರಿಂದ ಇನ್ನೂ ಆಗುತ್ತೆ ಅನ್ನೋ ಉದ್ದೇಶ ತುಂಬ ಇದೆ. ಆಗಲೂ ಆಗ್ಬೋದು, ಅದು ಹೇಳಲಿಕ್ಕಾಗಲ್ಲ. ಯಾಕಂದರೆ ಅಷ್ಟು ಇಲ್ಲದೇ ಇಷ್ಟು ಸಡನ್ನಾಗಿ ರೇಟ್ ಇಷ್ಟು ರೈಸ್ ಆಗುವಂಥ ಚಾನ್ಸಸ್ ಇಲ್ಲ. ಹಂಗಾಗಿ ರೇಟ್ ಇನ್ನೂ ರೈಸ್ ಆಗ್ಬೋದು. ಹಂಗಾದ್ರೆ ಆ ಥರ ಬಿದ್ದು ತೊಗೊಂಡ್ಬಿಡ್ಬೇಕು ಅಂತ ಅನ್ಕೋಬೇಡಿ, ಆ ಥರ ಬಿದ್ದು ಜ್ಯುವೆಲ್ರಿ ಮಾಡಿಸ್ಬೇಕು ಅಂತ ಅನ್ಕೋಬೇಡಿ. ತುಂಬ ನೆಸಿಟಿ ಇರೋರು ಬೇಕೇ ಬೇಕು ಅನ್ನೋರು ಮಾತ್ರ ಮಾಡ್ಕೊಳ್ಳಿ, ಇಲ್ಲಾಂದರೆ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ್ರು ಕೂಡ ಒಂದು ವೇಳೆ ನೀವು ಅನ್ಕೋಬೋದು, ವೆಯ್ಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಗೋಗುತ್ತೆ ಅಂತ ನೀವೇ ಹೇಳ್ತಿದ್ದೀರಲ್ಲ, ಮತ್ತೆ ಏನಕ್ಕೆ ವೆಯ್ಟ್ ಮಾಡಬೇಕು ಅಂತ. ವೆಯ್ಟ್ ಮಾಡಿ, ಒಂದು ವೇಳೆ ಕಡಿಮೆ ಆದ್ರೂ ಆಗ್ಬೋದು, ಗೊತ್ತಿಲ್ಲ. ಇವಾಗ ಚಿನ್ನ ಬೇಕು ಅಂದರೆ ಹಳೆ ಚಿನ್ನ ಯಾವುದಾದ್ರೂ ಮಾರೋಂದಿದ್ರೆ ಮಾರ್ತಿ ಮಾರ್ತಿದ್ರೆ ಅದನ್ನು ತೊಗೋಬೋದು, ಅದನ್ನು ಕರಿಸ್ಬಿಟ್ಟು ಜ್ಯುವೆಲ್ರಿ ಮಾಡ್ಬೋದು. ಈ ಥರ ಆಗ್ತಿದೆ ಹೊರತು ಹೊಸದಾಗಿ ಚಿನ್ನ ತೊಗೋಬೇಕಂದ್ರೆ ಮಾತ್ರ ಆಗ್ತಿಲ್ಲ. ಇದು ವಿಷಯ. ಹ್ಞೂ ಇನ್ನು ಏನು ಹೇಳಿ ನಾನು, ನಿಮ್ಗೆ ಏನಾದರೂ ಅರ್ಥ ಆಗಿದೆಯಾ? ನನಗೆ ಅರ್ಥ ಆಗ್ತಿಲ್ಲ ಏನಕ್ಕೆ ಹಿಂಗೆ ಆಗ್ತಿದೆ ಅಂತ. ಆದರೂ ಕೂಡ ವೀಡಿಯೋ ನೋಡಿ. ಮತ್ತೆ ಒಂದು ಬ್ರೇಸ್ಲೆಟ್ ಆರ್ಡರ್ ಬಂದಿದೆ, ಇದು ಬೇರೆ. ಇದು ಇದು ಏನಂದರೆ ನೋಡ್ಬೋದು, ನಿಮ್ಗೆ ಈ ಥರ ಏನಾದರೂ ಬೇಕಿದ್ರೆ ತುಂಬ ಸಿಂಪಲ್ ಆಗಿರುತ್ತೆ, ತುಂಬ ನೀಟಾಗಿರುತ್ತೆ ಕೈಯಲ್ಲಿ ಹಾಕೊಂಡ್ರೆ. ಇದು ಡೈಲಿ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಂಗಂದ್ರೆ ಡೈಲಿ ಹಾಕೋಬೇಡಿ, ಇದು ವಿಷಯ. ಇದು ಇವತ್ತಿನ ಡೇಟ್ ಪ್ರಕಾರ ಏಳು ಸಾವಿರದ ನಾನ್ನೂರು ರೂಪಾಯಿ ಬೀಳ್ತಿದೆ ಇದು. ಯಾಕಂದರೆ ರೇಟ್ ಅಷ್ಟಿದೆ, ಪ್ಯೂರ್ ಮೇಕಿಂಗ್ ಎಲ್ಲ ಸೇರಿಬಿಟ್ಟು ಏಳು ಸಾವಿರದ ನಾನ್ನೂರು ರೂಪಾಯಿ ಪರ್ ಗ್ರಾಮ್ ಬೀಳ್ತಿದೆ ಈಗ ಬ್ರೇಸ್ಲೆಟ್ ಅದು. ಇದು ವಿಷಯ.
ನಿಮ್ಗೆ ಏನಾದರೂ ಬೇಕಿದ್ರೆ ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ನಮ್ಮ ಅಂಗಡಿ ಬಂದು ಕೆ ಆರ್ ಪುರಂ ಮತ್ತು ಚಿಂತಾಮಣಿಯಲ್ಲಿದೆ. ನಿಮ್ಗೆ ಎಲ್ಲಿ ಬೇಕಾದ್ರೂ ಬಂದು ಆರ್ಡ್ರ್ ಕೊಡ್ಬೋದು, ಎಲ್ಲಿ ಬೇಕಾದ್ರೂ ಡೆಲಿವರಿ ತೊಗೋಬೋದು. ನಾನು ಹೇಳೋದೇನೆಂದರೆ, ಇವಾಗ ಸದ್ಯಕ್ಕೆ ಚಿನ್ನ ಸಿಗ್ತಿಲ್ಲ, ಆದ್ದರಿಂದ ಕಾ ಟೆನ್ಷನ್ ಆಗಿಬಿಟ್ಟು ಏನೇನೋ ರೇಟಿಗೆ ರೈಸ್ ಆಗೋಗುತ್ತೆ, ಚಿನ್ನ ಸಿಗ್ತಿಲ್ಲ ಅಂತೇಳಿ ಟೆನ್ಷನ್ ಆಗಬೇಡಿ. ಒಂದು ಹತ್ತು ಹದಿನೈದು ದಿನ ವೆಯ್ಟ್ ಮಾಡಿ. ಈ ಎಲೆಕ್ಷನ್ ಮುಗಿದ ಮೇಲೆ ಅದೊಂದು ರೀಸನ್ನು, ಮತ್ತು ಅಕ್ಷಯ ತೃತೀಯ ಆದಮೇಲೆ ರೇಟ್ ಸ್ವಲ್ಪ ಡೌನ್ ಆಗೇ ಆಗುತ್ತೆ. ಒಂದು ವೇಳೆ ರೈಸ್ ಆದರೂ ಕೂಡ ಏನು ಯೋಚನೆ ಮಾಡಬೇಡಿ. ಇವಾಗ ಎಕ್ಸಾಂಪಲ್ ನನಗೊಂದು ನಿಮ್ಮ ಹತ್ರ ಒಂದು ಲಕ್ಷ ಇದೆ, ಒಂದು ಲಕ್ಷಕ್ಕೆ ಎಷ್ಟು ಚಿನ್ನ ಬರುತ್ತೋ ಅಷ್ಟು ಚಿನ್ನ ಬರುತ್ತೆ. ನಿಮ್ಮ ಅಮೌಂಟ್ಗೆ ಎಲ್ಲೂ ಅಮೌಂಟ್ ಯಾವತ್ತೂ ಚಿನ್ನದ ರೇಟ್ ರೈಸ್ ಆಗೋದ್ರಿಂದ ನೀವು ಇವತ್ತು ತಗೊಂಡ್ರೆ ಚಿನ್ನ ಜಾಸ್ತಿ ಬರ್ಬೋದು ಅಷ್ಟೇ, ಆದರೆ ನಿಮ್ಮ ದುಡ್ಡಿನ ಬೆಲೆ ಯಾವತ್ತೂ ಕಡಿಮೆ ಆಗಲ್ಲ. ನೀವು ವೆಯ್ಟ್ ಮಾಡಿ ಆರಾಮಾಗಿ ತಗೊಳ್ಳಿ, ಅಷ್ಟೇ ನಾನು ಹೇಳ್ತಿರೋದು. ಯಾಕಂದರೆ ತುಂಬ ಜನ ಇವಾಗ ರೇಟ್ ರೈಸ್ ಆಗಿದೆ ಅಂದ ತಕ್ಷಣ ನನಗೆ ಹಳೆ ಆರ್ಡ್ರ್ಗಳು ಕೊಟ್ಟಿರೋರೆಲ್ಲ ಸರ್ ನಮಗೆ ಡೆಲಿವರಿ ತೊಗೊಳ್ತೀವಿ, ರೆಡಿ ಆಗಿದೆಯಾ ಅಂತ ಕೇಳ್ತಾರೆ. ನಾ ಆಯ್ತು, ನಾನು ಆರ್ಡ್ರ್ ತೊಗೊಂಡಿರೋದೆಲ್ಲರಿಗೂ ಡೆಲಿವರಿ ಕೊಡ್ತಿದ್ದೀನಿ. ಈ ತಿಂಗಳಲ್ಲಿ ತೊಗೊಂಡಿರೋ ಪ್ರತಿಯೊಂದು ಆರ್ಡ್ರ್ ಕೂಡ ರೇಟ್ಗಳು ರೈಸ್ ಆಗೋದ್ರಿಂದ ತುಂಬ ಬಿಸ್ನೆಸ್ ತುಂಬ ಲಾಸ್ ಆಗ್ತಿದೆ. ಹಂಗಾಗಿ ಏನಾಗ್ತಿದೆ, ಒಂದು ಹತ್ತು ಹದಿನೈದು ದಿನ ವೆಯ್ಟ್ ಮಾಡಿ ಚಿನ್ನ ಸಿಕ್ಕಿದ ಮೇಲೆ ಮತ್ತೆ ಆರ್ಡ್ರ್ ತೊಗೊಂಡು ಮಾಡೋಣ ಅಂತೇಳಿ ಅಂದ್ಕೊಳ್ತಿದ್ದೀನಿ. ಇದೇ ವಿಷಯ. ಇನ್ನು ಮುಂದೆ ನೀವು ಅಷ್ಟೇ ಏನಾದರೂ ಬೇಕಿದ್ರೆ ಚಿನ್ನ ತೆಗೆದು ಇಟ್ಕೊಳ್ಳಿ. ಇದ್ದಾಗಿದ್ದಾಗೆಲ್ಲ ರೈಸ್ ಆಗಿದೆ ಒಂದೇ ಸಲ ಇವಾಗ ಏಳು ಸಾವಿರ ಎಂಟು ಸಾವಿರ ಆಗೋಗ್ತಿದೆ ಅಂದ್ಕೊಳ್ಳಿ ಚಿನ್ನನ. ನೀವು ಒಂದೇ ಸಲ ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಜ್ಯುವೆಲ್ರಿ ತೊಗೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಒಂದು ಗ್ರಾಮು ಎರಡು ಗ್ರಾಮು ಈ ಥರ ದುಡ್ಡು ಇದ್ದಾಗ ಇದ್ದಾಗೆಲ್ಲ ತಗೊಳ್ಳಿ. ಇದು ನಾನು ಆಲ್ರೆಡಿ ಇದಕ್ಕೆ ಮೊದಲೆಲ್ಲ ತುಂಬ ವೀಡಿಯೋಗಳು ಮಾಡಿದ್ದೀನಿ ಇದ್ರ ಬಗ್ಗೆ.
G seven Jewellers. Like, share and subscribe.